ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಏ ಪ್ರಜ್ವಲ್, ಮ್ಯಾಚ್ ಬಾಕ್ಸ್ ಕೊಡಪ್ಪ. ಪುಷ್ಪಾರ್ಚನೆ ಮಾಡಿ ಸರ್, ಪುಷ್ಪಾರ್ಚನೆ ಮಾಡಿ ಸರ್.
ಸಾಹೇಬ್ರು ಕಾಣಿಸಲ್ಲ,
ನಾವು ಕಾಣೋದೇ ಇಲ್ಲ ಕಣ್ಣ.
ಸ್ವಲ್ಪ ಅಗ್ಲಾಗ್ ನಿಂತ್ಕೊಳ್ಳಿ, ಅಗ್ಲಾಗ್ ನಿಂತ್ಕೊಳ್ಳಿ.
ಇರ್ರಿ, ಒಂದು ನಿಮಿಷ ಕೈ ಹಾಕ್ಬಿಡಿ, ಮಾಡ್ತೀನಿ.
ಹಿಂದೆ ಬಿಡಿ, ಹಿಂದೆ ಬಿಡಿ.
ಸರ್, ಸೈಡಿಂದ ಸರ್, ಸರ್ ಸ್ವಲ್ಪ ಕ್ರಾಸ್ ಆಗಿ.
ಕೆಲಸ ಮಾಡ್ತೀವಿ ಸರ್, ಈ ಕಡೆ.
ಸ್ವಲ್ಪ ಹಿಂದೆ ಸರ್, ಹಂಗೆ ಸರ್, ಹಿಂದೆ ಸರ್ ಸ್ವಲ್ಪ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ
ಜೈ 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 ಭೀಮ್, ಜೈ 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 ಭೀಮ್,
ಜೈ ಭೀಮ್, ಜೈ ಜೈ ಭೀಮ್.
ಫೋನ್ ತೆಗಿದೆ ಯಾರು
ಸರ್, ನಾರಾಯಣ ಅವ್ರನ್ನ, ನಾರಾಯಣ ಹೈಟ್ ಇಲ್ಲದೆ ಯಾರು
ನಮ್ಮನ್ನ ಯಾರು ಕಾಣ ಮಾಡ್ಕೊಡೋರು.
ಏನಪ್ಪ ನಾರಾಯಣ?
ಹೌದು, ಹಂಗೇನೆ ಮಾಡ್ಬೇಕು.
ರೈತ ಸಂಘಟನೆಯಿಂದ, ದಲಿತ ಸಂಘಟನೆಯಿಂದ ಕೊಟ್ಟರದು ಅವ್ರಿಗೆ ಪರಿಚಯ ಮಾಡ್ಕೊಡೋದು.
ಇಲ್ಲೊಂದದ ಅದಾಗ ಅದನ್ನೇ ಮುರ್ದೋಗ್ತಾರೆ.
ಸಕಲೇಶಣ್ಣ.
ನಮ್ಮ ಸತೀಶಂಗೆ ಹಾಕ್ಸ್ಕೊಡಿ ಸರ್.
ಬಿಡ್ತಾನೆ ಇಲ್ಲ. ನಾರಾಯಣ ಬಿಡಲ್ಲ, ಆಮೇಲೆ ಬಿಟ್ಟಾರ ಇಲ್ಲಿ ನಿಂತಿದ್ದೀವಿ.
ಎಲ್ಲ ನಮ್ಮ ರಾಜ್ಯದ ಜನತೆಗೆ, ಎಲ್ಲ ನಮ್ಮ ರಾಜ್ಯದ ಜನತೆಗೆ ನಾನು ಇವತ್ತೊಂದು ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತೇನೆ. ಇವತ್ತಿನ ದಿವಸ ನಮ್ಮ ನಂಜನಗೂಡು ತಾಲೂಕಿನಲ್ಲಿ ಬಾಬಾ ಸಾಹೇಬ್ರ ಸ್ಟ್ಯಾಚ್ಯೂಗೆ ನಾವೆಲ್ಲರೂ ಕೂಡ ಬಂದು ಮಾಲಾರ್ಪಣೆಯನ್ನು ಮಾಡಿ, ಪುಷ್ಪಾರ್ಚನೆಯನ್ನು ಮಾಡಿ, ಅವರನ್ನು ಸ್ಮರಿಸಿ ಗೌರವ ಸಮರ್ಪಣೆಯನ್ನು ಮಾಡಿದ್ದೇವೆ. ಆ ನಂತರ ನಮ್ಮ ಪಕ್ಷದ ಕಚೇರಿಯಲ್ಲಿ ನಾವು ಬಾಬಾ ಸಾಹೇಬರ ಜಯಂತ್ಯೋತ್ಸವವನ್ನು ಆಚರಣೆಯನ್ನು ಮಾಡಿ, ಅವರು ನಮ್ಮ ಸಮಾಜಕ್ಕೆ ಕೊಟ್ಟಂತಹ ಕೊಡುಗೆಗಳ ಬಗ್ಗೆ, ಅವರು ನಡೆದು ಬಂದಂತಹ ಹಾದಿಯ ಬಗ್ಗೆ ನಾವೆಲ್ಲರೂ ಸೇರಿ ಮಾತನಾಡಿ, ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಿ, ದಿನನಿತ್ಯ ಬಾಬಾ ಸಾಹೇಬ್ರನ್ನು ನಾವು ಸ್ಮರಿಸಿ, ಗೌರವಿಸಿ, ಅವರ ಏನು ಮೂಲ ದಾರಿ ಇತ್ತು, ಅವರ ತತ್ವ ಸಿದ್ಧಾಂತಗಳೇನಿತ್ತು, ಅದನ್ನು ನಾವೆಲ್ಲರೂ ಕೂಡ ಅಳವಡಿಸ್ಕೊಂಡು ನಮ್ಮ ದಿನಚರಿಯಲ್ಲಿ ದಿನನಿತ್ಯ ನಾವು ಅವರ ತತ್ವ ಸಿದ್ಧಾಂತಗಳನ್ನೇ ಆಧರಿಸ್ಕೊಂಡು, ಮೈಗೂಡಿಸ್ಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದೇವೆ. ನಮ್ಮ ತಂದೆಯವರು ಕೂಡ ಅವರ ಹಾದಿಯಲ್ಲೇ ಸಾಗ್ತಾ ಇದ್ರು. ನಾವು ಕೂಡ ಅವರ ಹಾದಿಯಲ್ಲೇ ಸಾಗಿ ಜನಸೇವೆಯನ್ನು ಮಾಡಿಕೊಂಡು ಮುಂದುವರೆದೇವೆ.